ನನ್ನ ಕ್ಷೇತ್ರದಲ್ಲಿ ನನಗೆ ಗೊತ್ತಿಲ್ಲದೆ ಕಾಮಗಾರಿ ಅಂತ ಕೈ ಶಾಸಕ BR Patil ಮತ್ತೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಕೆಲವು ಸರ್ಕಾರಿ ಕಾಮಗಾರಿಗಳು ನನಗೆ ಅರಿವಿಗೆ ಬರದೆ ಆಗ್ತಾ ಇದೆ, ನನ್ನ ಕ್ಷೇತ್ರದಲ್ಲಿ ಶಿಷ್ಟಾಚಾರದ ಉಲ್ಲಂಘನೆ ಆಗಿದೆ ಅಂತ ಆಳಂದ ಶಾಸಕ BR Patil ಮತ್ತೆ ಕಿಡಿಕಾರಿದ್ದಾರೆ. ಹಿಂದುಳಿದ ವರ್ಗದಲ್ಲಿ ಹದಿನೇಳು ಕೋಟಿ ಬಂದಿದೆ, ಕಾಮಗಾರಿ ಶುರುವಾಗಿದ್ದು ಗುದ್ದಲಿ ಪೂಜೆಗೂ ಕರೆದಿಲ್ಲ, ಸ್ಪಷ್ಟವಾಗಿ ಶಿಷ್ಟಾಚಾರದ ಉಲ್ಲಂಘನೆ ಆಗಿದೆ, ಶಾಸಕನಾಗಿ ನನಗೆ ಏನೂ ಹೇಳಿಲ್ಲ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಮೈನಾರಿಟಿ ಫಂಡೆಲ್ಲ ಬಂದಿದೆ. ಒಂದು ವಸತಿ ಶಾಲೆ, ಕಂಪೌಂಡು ಮತ್ತು ಕೋಣೆಗಳು. ನನಗೆ ಗೊತ್ತೇ ಇಲ್ಲ. ನನಗೆ ಗುದ್ಲಿ ಪೂಜೆ ಮಾಡೋಕ್ಕೆ ಡಿಪಾರ್ಟ್ಮೆಂಟ್ದವ್ರು ಕರೆದೇ ಇಲ್ಲ. ಅಲ್ಲಿ ಶಿಷ್ಟಾಚಾರದ ಉಲ್ಲಂಘನೆ ಆಗಿದೆ, ಕಟ್ಟಡ ಶುರುವಾಗಿದೆ, ನನಗೆ ಗೊತ್ತಿಲ್ಲ. ಒಬ್ಬ ಕ್ಷೇತ್ರ ಶಾಸಕನಾಗಿ ಅಲ್ಲೇನಾಗಿದೆ ಗೊತ್ತಾಗ, ಆಲ್ರೆಡಿ ನಾವು ಕೆ ಕೆ ಆರ್ ಡಬ್ಲ್ಯೂಯಿಂದ ಶಾಲೆ ಕಟ್ತಾ ಇದ್ದೀವಿ, ಈಗ ಮತ್ತೆ ದುಡ್ಡು ಬಂದಿದೆ. ನಾವು ದುಡ್ಡು ಹಾಂ
ಏನು ಏನು ಸರ್ಕಾರ ಮತ್ತು ಕೆ ಕೆ ಡಿ ಬಂದಿದ್ರೆ ಮತ್ತೊಂದು ಸಲ ಅದೇ ಅದೇ
ಕೆ ಕೆ ಆರ್ ಡಬ್ಲ್ಯೂಯಿಂದ ನಾವು ತೊಗೊಂಡು ಕಟ್ತಾ ಇದ್ದೀನಿ. ಮೌಲಾನಾ ಅಬುಲ್ ಕಲಾಂ ಆಜಾದ್ ಹಾಸ್ಟೆಲನ್ನು ಆಳಂದಲ್ಲಿ ಹೈಸ್ಕೂಲಲ್ಲಿ ಕಟ್ತಾ ಇದ್ದೀವಿ. ಈಗ ಮತ್ತೆ ಮೈನಾರಿಟಿ ಡಿಪಾರ್ಟ್ಮೆಂಟಿಂದ ಹದಿನೇಳು ಕೋಟಿ ರೂಪಾಯಿ ಬಂದಿದೆ. ಆ ಸ್ಕೂಲ್ ಬಿಲ್ಡಿಂಗು, ಕಂಪೌಂಡು ಇದಕ್ಕೆ ಹದಿನೇಳು ಕೋಟಿ ರೂಪಾಯಿ.
ಒಂದೇ ಸ್ಕೂಲಿಗೆ ಎರಡೆರಡು ಬಜೆಟ್ ಆಗುತ್ತೆ.
ನಾವು ನಾವು ನಮ್ಗೆ ಗೊತ್ತಿಲ್ಲ, ಕೆ ಡಿಪಾರ್ಟ್ಮೆಂಟಿಂದ ಮಂಜೂರು ಮಾಡ್ತಾರೆ ಅಂತ ಗೊತ್ತಿದ್ದರೆ ನಾನು ಬೇರೆ ಕಡೆ ಉಪಯೋಗ ಮಾಡ್ತಿದ್ದೆ ಕೆ ಕೆ ಆರ್ ಡಬ್ಲ್ಯೂ ದುಡ್ಡು. ಸಿರ್ಪೂರ್ ಪ್ಯಾಟ್ರದಲ್ಲಿ ಬಂದಂಥ ಈ ಹಿಂದೆ ಸಿದ್ದರಾಮಯ್ಯ ಇಪ್ಪತ್ತು ಕೋಟಿ ಕೊಟ್ಟಿದ್ದರು. ಅದನ್ನು ಭಾಳಷ್ಟು ಜನ ಮಾಧ್ಯಮದವರು ಬಂದು ಸ್ವಂತ ತಾವು ಕಣ್ಣಾರೆ ಕಂಡಿದ್ರಿ. ಅದರ ಮೇಲೆ ಪುಸ್ತಕನೂ ಕೂಡ ಬರೆಸಿದ್ದೀವಿ, ಅದು ಮೌಲ್ಯಾಂಕನ ಮಾಡಕ್ಕೆ ಮಾಡಿದ್ದೀವಿ. ಅದು ಯಶಸ್ವಿ. ಅದು ಈಗ ಬೋಸರಾಜ್ ಕೂಡ ಅಲ್ಲಿ ಚಿರ ಧೂಳೆ ಬರೋಕ್ಕೆ ತಯಾರಾಗಿದ್ದಾರೆ ನೋಡೋದಕ್ಕೆ. ಆದರೆ ಈಗ ನನಗೆ ಗೊತ್ತೇ ಇಲ್ಲ,
ಅಲ್ಲ ಸರ್, ಒಬ್ಬ ಶಾಸಕರಿಗೆ ನಿಮ್ಮ ಕ್ಷೇತ್ರ ನಿಮಗೆ ಗೊತ್ತಿಲ್ಲ ಅಂತಂದ್ರೆ
ಗೊತ್ತೇ ಇಲ್ಲ. ನನ್ನ ಬೇಡಿಕೆ ಇದ್ದರೂ ಬೇಡಿಕೆನೂ ಇಲ್ಲ. ಯಾಕಂದರೆ ಆಲ್ರೆಡಿ ವಸತಿ ಶಾಲೆ ಇದೆ, ಅಲ್ಲಿ ಕಂಪೌಂಡ್ ಇಲ್ಲ, ಕಂಪೌಂಡ್ ಬೇಕಾಗಿತ್ತು, ನಮ್ಗೆ ಗೊತ್ತೇ ಇಲ್ಲ.
ಕನ್ಸ್ಟ್ರಕ್ಷನ್ ಆಗತ್ತೆ.
ಮಂಜೂರಾಗಿ ಹದಿನೇಳು ಕೋಟಿ ರೂಪಾಯಿ ಮೇಲೆ ಮಂಜೂರಾಗಿದೆ. ಹಸ್ತಕ್ಷೇಪ ಅಲ್ರಿ, ಅಂದರೆ ಸರ್ಕಾರ ಈ ಥರ ಮಾಡಿದ್ರೆ ಡಬಲ್ ಡಬಲ್ ಖರ್ಚು, ಡುಪ್ಲಿಕೇಶನ್ ಆಗ್ತದೆ.
ಇದು Asianet news network ಪ್ರಸ್ತುತಿ.